ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಶನಿದೇವರು ಎಂಟನೇ ಭಾವದಲ್ಲಿ ಕೂತ್ಕೊಂಡ್ರೆ ಯಾವ ರೀತಿ ಪರಿಹಾರನ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಕೆ ಪಿ ಜ್ಯೋತಿಷ್ಯದ ಪ್ರಕಾರ ಎಂಟನೇ ಭಾವದ ಕಸ್ಪಲ್ ಸಬ್ಲಾಡ್ ಆಗೋ ಅಥವಾ ಸ್ಟಾರ್ಲಾಡ್ ಆಗೋ ಶನಿದೇವರು ಬಂದಿದ್ದರು ಸಹಿತ ನೀವು ಈ ಪರಿಹಾರನ ಮಾಡ್ಕೊಬೇಕಾಗತ್ತೆ. ನೋಡಿ, ಯಾರಿಗೆಲ್ಲ ಎಂಟನೇ ಭಾವದಲ್ಲಿ ಶನಿದೇವರು ಏನಾದ್ರು ಕೂತ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟ ನಷ್ಟಗಳು ಬರ್ತಿರ್ತವೆ, ತುಂಬ ಅಡೆತಡೆಗಳು ಬರ್ತಿರ್ತವೆ, ಯಾವುದೇ ಕೆಲಸ ಮಾಡೋಕ್ಕೋದ್ರು ತುಂಬ ವಿಘ್ನಗಳಿರ್ತವೆ. ನಿಮಗೆ ಅಷ್ಟು ಸುಲಭವಾಗಿ ಒಳ್ಳೆಯದು ಯಾರಿಗೆ ಆಗ್ತಾ ಇರಲ್ಲ. ಈ ರೀತಿ ಎಲ್ಲ ತುಂಬ ಸಮಸ್ಯೆಗಳು ಬರ್ತಾ ಇರುತ್ತೆ. ಅಂಥವ್ರು ಈ ಪರಿಹಾರನ ಮಾಡಿ ನೋಡಿ. ಶನಿದೇವರನ್ನ ಯಂತ್ರವನ್ನು ರಚಿಸಬೇಕು. ಅದನ್ನು ರಚಿಸಿ ಒಂದು ತಾಯ್ತದಲ್ಲಿ ಹಾಕಿ ನೀವು ಕುತ್ತಿಗೆಗೆ ಧಾರಣೆ ಮಾಡಬೇಕಾಗತ್ತೆ. ಇದನ್ನು ನೀವು ಯಾರಾದ್ರು ಗೊತ್ತಿರೋವಂಥ ಒಂದು ಪುರೋಹಿತರ ತಕ್ಕನೋ ಮಾಡಿಸಿ ನೀವು ಹಾಕ್ಕೊಳ್ಳಿ, ನೀವೇ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಎಂಟನೇ ಭಾವದ ಕಸ್ಬಲ್ ಸಬ್ಲಾಡಾಗು ಅಥವಾ ಎಂಟನೇ ಭಾವದಲ್ಲಿ ಶನಿದೇವರು ಇದ್ದರೆ ಮಾಂಸಾಹಾರನ ಸೇವನೆ ಮಾಡೋಂಗಿಲ್ಲ. ಯಾರು ಮಾಂಸಾಹಾರ ಸೇವನೆ ಮಾಡ್ತಾರೆ ಅವರಿಗೆ ತುಂಬಾ ಸಮಸ್ಯೆಗಳು ಬರುತ್ತೆ. ಯಾರಿಗೆ ಎಂಟನೇ ಭಾವದಲ್ಲಿ ಶನಿದೇವರು ಇರುತ್ತಾರೆ ಅವರು ಮಾಂಸಾಹಾರ ಸೇವನೆ ಮಾಡೋಂಗಿಲ್ಲ. ಈ ರೀತಿ ಸೇವನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಈ ರೀತಿ ಕಷ್ಟಗಳು ತುಂಬಾ ಬರ್ತಿರ್ತವೆ. ಇದನ್ನು ಇಲ್ಲಿಗೆ ನಿಲ್ಲಿಸಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಯಾವ ರೀತಿ ಆಗುತ್ತೆ ಅಂತ ನೋಡಿ. ಮಾಂಸಾಹಾರನ ಮಾಂಸಾಹಾರನ ತಿನ್ನೋದನ್ನು ಬಿಟ್ಟು ನೋಡಿ, ನಿಮ್ಮ ಜೀವನದಲ್ಲಿ ಆದಂಥ ಬದಲಾವಣೆ ಯಾವ ರೀತಿ ಇದೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.